ನಮಸ್ಕಾರ, ನಾನು ನಿಮ್ಮ ಮಹೇಶ್ MV ಟ್ರಾವೆಲ್ಸ್ಗೆ ಸ್ವಾಗತ. ಈ ದಿನ ನಾವು ಮೂಗೂರು ಬಗ್ಗೆ ತಿಳ್ಕೊತಾ ಇದ್ದೀವಿ. ಹಾಗಾದರೆ ಫಸ್ಟು ತಿಳ್ಕೊಳ್ಳೋಣ, ಮೂಗೂರಿಗೆ ಮೂಗೂರು ಅಂತ ಹೆಸರು ಏನಕ್ಕೆ ಬಂತು? ನಿಮಗೆಲ್ಲ ಗೊತ್ತಿರೋ ಹಾಗೆ ಮೂಗೂರಿನಲ್ಲಿ ತ್ರಿಪುರ ಸುಂದರಿ ದೇವಿಯವರು ಇದ್ದಾರೆ. ಈ ತ್ರಿಪುರ ಸುಂದರಿ ದೇವಿಯವರು ಮೂಕಾಸುರ ಎಂಬ ರಾಕ್ಷಸನನ್ನು ವಧಿಸಿದ, ಅಂದರೆ ಅವ್ರನ್ನ ಸಾಯಿಸಿದ ಸ್ಥಳ ಆಗಿದ್ದರಿಂದ ಈ ಊರಿಗೆ ಮೂಕಾಸುರನ ಊರು ಅಥವಾ ಮೂಗೂರು ಅಂತ ಹೆಸರು ಬಂದಿದೆ. ಹಾಗಾದರೆ ಮೂಗೂರಿನ ಇತಿಹಾಸ ನಾವು ತಿಳ್ಕೊಳ್ಳೋದಾದರೆ, ಇದು ನೋಡಿ, ಮೊದಲಿಗೆ ಗಂಗರಾಜ್ಯರು ಆಗಿತ್ತು. ಅಂದರೆ ಗಂಗರು ಸುಮಾರು 5ನೇ ಶತಮಾನದಿಂದ 10ನೇ ಶತಮಾನದವರೆಗೂ ರಾಜ್ಯ ಆಳ್ತಾರೆ. ನಿಮಗೆಲ್ಲ ಇತಿಹಾಸ ಓದಿದವ್ರಿಗೆ ಗೊತ್ತಿರುತ್ತೆ, ಗಂಗರು, ಚೋಳರು, ಚಾಲುಕ್ಯರು, ರಜಪೂತರು, ಇವರೆಲ್ಲರ ಬಗ್ಗೆ ಗೊತ್ತಿರುತ್ತೆ. ಅವರಲ್ಲಿ ಗಂಗರು ನಮ್ಮ ಈ ಮೂಗೂರಿನ ಸ್ಥಳವನ್ನು 5ರಿಂದ 10ನೇ ಶತಮಾನದವರೆಗೂ ರಾಜ್ಯ ಆಳ್ತಾರೆ. 11ನೇ ಶತಮಾನದಲ್ಲಿ ಏನಾಗುತ್ತೆ, ಚೋಳರ ಸೈನ್ಯ ಬಂದು ಈ ಗಂಗರಾಜರನ್ನು ಸೋಲಿಸಿ ಗೆದ್ದು ಈ ಗಂಗರಾಜರು ಇಲ್ಲಿ ತಮ್ಮ ರಾಜ್ಯವನ್ನು ಆಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದರೆ ಸುಮಾರು 100 ವರ್ಷಗಳ ಕಾಲ ಇವರು ರಾಜ್ಯಭಾರವನ್ನು ಆಳ್ತಾರೆ. ಇವ್ರ ಕಾಲದಲ್ಲಿ ಈ ಪ್ರದೇಶ ಬಹಳ ಅಭಿವೃದ್ಧಿ ಹೊಂದಿರುತ್ತೆ. ಅದಾದಮೇಲೆ 12ನೇ ಶತಮಾನದಲ್ಲಿ ಹೊಯ್ಸಳರು ಬಂದು ಈ ಚೋಳರನ್ನು ಸೋಲಿಸ್ಕೊಂಡು ಓಡೋಗ್ತಾರೆ. ಇವ್ರ ಕಾಲದಲ್ಲಂತೂ, ಅಂದರೆ ಚೋಳರ ಹೊಯ್ಸಳರ ಕಾಲದಲ್ಲೂ ಕೂಡ ಈ ಊರು ತುಂಬ ಅಭಿವೃದ್ಧಿ ಬಂತು ಮತ್ತು ಅನೇಕ ಕೆಲಸಗಳನ್ನು ಮಾಡಲಾಗಿದೆ ಅಂತ ಗೊತ್ತಾಗುತ್ತೆ. ಅಂದರೆ ನಮಗೇನಾಯಿತು ಅಂದರೆ, ನಾವು ಹೇಗೆ ಅಭಿವೃದ್ಧಿ ಹೊಂದ್ತಾ ಇರ್ತೀವೋ ಅದೇ ರೀತಿ ಈ ಊರಿನ ಇತಿಹಾಸದನ್ನು ನಾವು ತಿಳ್ಕೊತಾ ಹೋಗಬೇಕಾಗತ್ತೆ. ಇಲ್ಲ ಅಂತಂದರೆ ನಮಗೆ ಊರಿನ ಬಗ್ಗೆ ಏನೂ ಗೊತ್ತಾಗಲ್ಲ. ಗಂಗರು ಸುಮಾರು 5ನೇ ಶತಮಾನದಿಂದ 10ನೇ ಶತಮಾನ, 11ನೇ ಶತಮಾನದಲ್ಲಿ ಚೋಳರು, ಅದಾದ ಮೇಲೆ 12ನೇ ಶತಮಾನದಿಂದ ಹೊಯ್ಸಳರು ಈ ನಮ್ಮ ದೇಶನ, ನಮ್ಮ ಜಾಗನ, ಮೂಗೂರು ಅನ್ನೋ ಜಾಗನ ಆಳಿರ್ತಾರೆ ಮತ್ತು ಅವರವರ ಕಾಲದಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರ್ತಾರೆ. ಇಲ್ಲಿ ಹಾಗಾದರೆ ಈ ಮೂಗೂರಿಗೆ ಹೋಗೋದಾದರೂ ಹೇಗೆ ಅಂತಂದರೆ, ಈ ಮೂಗೂರು ಮೈಸೂರಿನಿಂದ 25 ಮೈಲಿ ದೂರದಲ್ಲಿದೆ. ಅಂದರೆ ತಿರುಮಕೂಡಲು ನರಸೀಪುರ, ಮೈಸೂರು ಅನ್ನೋದು ಜಿಲ್ಲೆ, ಅಂದರೆ ಡಿಸ್ಟಿಕ್ ಆಗುತ್ತೆ. ತಿರುಮಕೂಡ್ಲು ಅನ್ನೋದು ತಾಲೂಕಾಗುತ್ತೆ. ತಾಲೂಕಿಂದ 6 ಮೈಲಿ ಅಂದರೆ 10 ಕಿಲೋಮೀಟ್ರ್ ದೂರದಲ್ಲಿದೆ. ಈ ಚಾಮರಾಜನಗರದಿಂದ ಬಂತು ಅಂದರೆ 18 ಮೈಲಿ ದೂರದಲ್ಲಿದೆ. ಮತ್ತು ಮೈಸೂರಿಂದ ಚಾಮರಾಜನಗರಕ್ಕೆ ನೀವು ಹೋಗಬೇಕಾದ್ರೆ ಮಧ್ಯದಲ್ಲೇ ಬರುತ್ತೆ ಇದು. ಈ ಭಕ್ತಾದಿಗಳು ಅಂದರೆ ಈ ಊರಿನ ಹತ್ತಿರ ಏನೆಲ್ಲ ಸಿಗುತ್ತೆ ಅಂತಂದರೆ ತಲಕಾಡು, ಮುಡುಕುತೊರೆ, ಸೋಮನಾಥಪುರ, ತ್ರಿಮಕೂಟ ಅಂದರೆ ತಿರುಮಕೂಡ್ಲು ನರಸೀಪುರ, ಮಹದೇಶ್ವರನ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಈ ರೀತಿ ಸುಮಾರು ಪುಣ್ಯಕ್ಷೇತ್ರಗಳು ಈ ಊರಿನ ಹತ್ತಿರಕ್ಕೆ ಬರುತ್ತೆ. ಅಷ್ಟೇ ಅಲ್ಲದೆ ಈ ಎಲ್ಲ ಸ್ಥಳಗಳಿಗೆ ಅಂದರೆ ನಾನು ಈಗ ಹೇಳಿದಂತಹ ಸೋಮನಾಥಪುರ, ತಿರುಮಕೂಡ್ಲು, ಮಹದೇಶ್ವರನ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ ಇಲ್ಲೆಲ್ಲ ಹೋಗೋರು ಖಂಡಿತವಾಗಿಯೂ ಮೂಗೂರಿಗೆ ಬಂದು ಶ್ರೀ ತ್ರಿಪುರ ಸುಂದರಿ ಅಮ್ಮನವರು ಅಥವಾ ತಿಬ್ಬಾದೇವಿ ಅನ್ನುವ ದೇವಸ್ಥಾನಕ್ಕೆ ಖಂಡಿತವಾಗಿಯೂ ದರ್ಶನ ಕೊಡ್ತಾರೆ. ಹಾಗೆಯೇ ಅದರ ಪಕ್ಕದಲ್ಲಿಯೇ ಮೂಗೂರಿನಲ್ಲಿ ದೇಶೇಶ್ವರ ದೇವಸ್ಥಾನವು ಕೂಡ ಇದೆ. ಇದು ಕೂಡ ಪುರಾತನವಾದದ್ದು. ಈ ತಿಬ್ಬಾದೇವಿ ಮೂಗೂರಿಗೆ ಬಂದು ತಿಬ್ಬಾದೇವಿ ದರ್ಶನವನ್ನು ಪಡೆದು ನೀವು ದೇವಿಯ ಕೃಪಾ ಕಪಾಷ್ಟಕ್ಕೆ ಒಳಗಾಗಬೇಕಂತ ಕೇಳ್ಕೊತೀನಿ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ. ನಿಮ್ಮ ಪ್ರೀತಿಯ ಮಹೇಶ್.